ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತುಂಬ ಟೇಸ್ಟಿಯಾಗಿರುವಂಥ ಟೀ ಟೈಮಲ್ಲಿ ಅಥವಾ ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ಅಥವಾ ಊಟಕ್ಕೆ ಸೈಡ್ ಡಿಶ್ ಆಗಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾದ ಒಂದು ಮಸಾಲ ತವಾ ಫ್ರೈನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪು ಧನಿಯಾ ಪೌಡ್ರನ್ನ ಹಾಕೋತಾ ಇದ್ದೀನಿ. ಒಂದಿಷ್ಟು ನಾನು ಕಸ್ತೂರಿ ಮೆಂತ್ಯನ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಖಾರನ ಹಾಕೋತಾ ಇದ್ದೀನಿ, ಅಂದರೆ ಚಿಲ್ಲಿ ಪೌಡ್ರು. ಒಂದು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕಲರ್ಗೆ ಅಂತ ಚೂರು ಅರಿಶಿಣನ ಹಾಕೋತಾ ಇದ್ದೀನಿ. ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲ ಅಂದರೆ ಮೊಸರು ಹಾಕ್ಕೊಳ್ಳಿ, ಎರಡರಲ್ಲಿ ಒಂದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೀಟಾಗಿ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಅಂಟೋ ಥರ ಆಗಬೇಕು. ಆ ರೀತಿ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಆಗಬಾರ್ದು, ನೀಟಾಗಿ ತೆಳುವಾಗೆ ಬರಬೇಕು. ಆ ರೀತಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಇದು ನಮಗೆ ರೆಡಿಯಾಗಿದೆ. ಈ ರೀತಿ ನಮಗೆ ಬರಬೇಕು. ಇವಾಗ ಕಂಪ್ಲೀಟಾಗಿ ರೆಡಿ ಆಯಿತು. ಇದನ್ನು ಎತ್ತಿಟ್ಬಿಟ್ಟು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ಬಾಳೆಹಣ್ಣನ್ನ ಸಿಪ್ಪೆನ ಎಲ್ಲ ತೊಗೊಂಬಿಡೋಣ. ಕಾಯಿ ಇರೋದ್ರಿಂದ ಬೇಗ ಬ್ಲ್ಯಾಕ್ ಆಗುತ್ತೆ ಒಂದು, ಹಾಗೆ ಮತ್ತು ಅದು ಬೇಗ ಸುಲಿಯೋಕ್ಕಾಗಲ್ಲ, ಗಟ್ಟಿ ಇದೆ ಕಾಯಿ. ಬಾಳೆಕಾಯಿನ ನೀಟಾಗಿ ಅದೆಲ್ಲ ಸಿಪ್ಪೆನ ಬಿಡಿಸ್ಕೋಬೇಕು. ಚಾಕು ಸ್ಟೀಲ್ದು ಬರುತ್ತಲ್ಲ, ಅದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಕಬ್ಬಿಣ ಚಾಕು ತೊಗೊಂಡಿದ್ದೆ, ಅದರಿಂದ ಕಟ್ ಮಾಡಿದೆ, ಅದು ಬೇಗನೆ ಬ್ಲ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಸ್ಟೀಲ್ ಚಾಕುವಿಂದ ಅದನ್ನು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗ ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ನಾವು ಈ ಚಾಕುದಲ್ಲಿ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಬ್ಲ್ಯಾಕಾಗಿ ಬರುತ್ತೆ. ಸ್ವಲ್ಪ ಆಗಿದೆ ನೋಡಿ, ಆ ಥರ ಬ್ಲ್ಯಾಕಾಗಿ ಅಂಟುತ್ತೆ. ಹಾಗಾಗಿ ಈ ಥರ ಸ್ಟೀಲ್ ಚಾಕುವಲ್ಲೇ ತೊಗೊಂಡ್ರೆ ಅದು ಬ್ಲ್ಯಾಕ್ ಅನ್ನೋದು ಅಂಟಲ್ಲ, ಅದಕ್ಕೆ ಬರಲ್ಲ. ಹಾಗಾಗಿ ನೀಟಾಗಿ ತೆಳುವಾಗಿ ಒಂದು ಲೆವೆಲಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಈ ರೀತಿ ಪೀಸ್ ಪೀಸಾಗಿ ಬಾಳೆಕಾಯಿನ ಕಟ್ ಮಾಡ್ಕೋಬೇಕು. ಈ ರೀತಿ ನಾನೆಲ್ಲನೂ ಇಲ್ಲಿ ಕಟ್ ಮಾಡು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಎರಡು ಬಾಳೆಕಾಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡಿಕೊಳ್ಳಿ. ಮಾಡಿಟ್ಟಿರುವಂಥ ಮಸಾಲೆ ಜೊತೆಗೆ ಇದು ನೋಡಿ ಈ ರೀತಿ ಎಲ್ಲ ಅದಕ್ಕೆ ಅಂಟೋ ಥರ ನಾವು ಈ ಥರ ಹಚ್ಕೋಬೇಕು. ಇದನ್ನೆಲ್ಲ ಹಚ್ಕೊಂಡಾದಮೇಲೆ ಅಲ್ಲೇ ಸೈಡಲ್ಲೇ ಇಟ್ಕೊಳ್ಳೋಣ. ನೀಟಾಗಿ ಮಸಾಲೆನ ಎಳ್ಕೊಳ್ಳಿ ಬಾಳೆಕಾಯಿ, ಹಾಗಾಗಿ ಸೈಡಲ್ಲೇ ಇಡ್ತಾಯಿದ್ದೀನಿ. ಎಲ್ಲನೂ ಅದೇ ರೀತಿ ನಾನು ಇಲ್ಲಿ ಸೈಡಿಗೆ ಹಚ್ಚಿ ಮಸಾಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಇವಾಗ ಬ್ರೆಡ್ದು ಪೌಡ್ರ್ ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ಬ್ರೆಡ್ ಪೌಡ್ರ್ ತೊಗೊಂಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಡಲೆ ಹಿಟ್ಟಾಗಲಿ ಸಣ್ಣ ರವೆ ಆಗಲಿ ಯಾವುದು ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ದಿಢೀರಾಗಿ ಮಾಡ್ಕೊಳ್ಳುವಂಥದ್ದು. ಇವಾಗ ಒಂದೊಂದು ಟೈಮಲ್ಲಿ ರವೆ ಇರಲ್ಲ, ಆ ಟೈಮಲ್ಲಿ ಸಿಂಪಲ್ಲಾಗಿ ತುಂಬ ಮಸಾಲೆಗಳು, ಚಾಟ್ ಮಸಾಲ ಅದು ಇದು ಏನೂ ಬೇಡ, ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡು ನೋಡಿ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಒಂದು ಸತಿ ತಿಂದರೆ ನೀವೇ ಮತ್ತೆ ಮತ್ತೆ ಮಾಡ್ಕೊತಿದ್ದೀರ, ಬೇರೆ ಎಲ್ಲನೂ ಮಸಾಲ ಹಾಕೋ ಅವಶ್ಯಕತೆಯೇ ಇಲ್ಲ. ಸಿಂಪಲ್ಲಾಗಿ ತುಂಬಾ ರುಚಿಯಾಗಿ ಬರುತ್ತೆ ಇದು. ಈ ರೀತಿ ಅದನ್ನೆಲ್ಲ ನಾನು ಬ್ರೆಡ್ಡನ್ನ ಹಚ್ಕೊಂಡು ಕಂಪ್ಲೀಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ತವಾನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ತವಾ ಚೆನ್ನಾಗಿ ಕಾದಿದೆ ಇವಾಗ. ಈ ರೀತಿ ಚೆನ್ನಾಗಿ ಅದು ಎಣ್ಣೆನ ಹರಡಬೇಕು. ತವಾ ಫುಲ್ಲೆಲ್ಲ ಎಣ್ಣೆನ ಹರಡಾದಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂಥ ಬಾಳೆಕಾಯಿನ ಇದರಲ್ಲಿ ಹಾಕ್ಕೋಬೇಕು. ಒಂದೊಂದಾಗಿ ನೀಟಾಗಿ ಲೈನಾಗಿ ಆ ಬಾಳೆಕಾಯಿನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಫಸ್ಟೇ ತವ ಕಾದಿತ್ತು, ಹಾಗಾಗಿ ಫುಲ್ಲು ಸಣ್ಣ ಉರಿ ಇಟ್ಕೊಂಡಿದ್ದೆ ನಾನು. ಫ್ರೈ ಮಾಡುವಾಗ ಸಣ್ಣ ಉರಿ ಇಟ್ಕೊಂಡ್ರೆ ನೀಟಾಗಿ ಫ್ರೈ ಆಗುತ್ತೆ. ಫಾಸ್ಟಾಗಿ ಇಟ್ಟರೆ ಏನಾಗುತ್ತೆ ಅಂದರೆ ಸೀದೋಗುತ್ತೆ, ಒಳಗಡೆ ಬಾಳೆಕಾಯಿ ಅನ್ನೋದು ಬೇಯಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲಿ ನೀಟಾಗಿ ಈ ರೀತಿ ಒಂದು ಸೈಡು ಸ್ವಲ್ಪ ಬೆಂದ ಮೇಲೆ ಮತ್ತೆ ತಿರುಗಿಸಿ ಹಾಕ್ಕೊಳ್ಳಿ. ಎಲ್ಲನೂ ಅದೇ ರೀತಿ ಒಂದು ಎರಡು ಮೂರು ಸತಿ ಆದರೂ ಅದನ್ನು ಸ್ವಲ್ಪ ಸ್ವಲ್ಪ ಈ ರೀತಿ ಟರ್ನ್ ಮಾಡ್ತಾಯಿರಿ. ಈ ಸೈಡು ಸ್ವಲ್ಪ ಬೆಂದಾದಮೇಲೆ ಮತ್ತೆ ಟರ್ನ್ ಮಾಡ್ಕೊಳ್ಳಿ, ಮತ್ತು ಆ ಸೈಡ್ ಬೆಂದಾದಮೇಲೆ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಎರಡು ಮೂರು ಸತಿ ಆದರೂ ಟರ್ನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ನೀವು ಬೇಯಿಸ್ಕೋಬೇಕಾಗತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕು. ಅದು ಮತ್ತೆ ನಾನು ಒಂದು ಸತಿ ತಿರುಗಿಸಿ ಹಾಕೊಂಡ್ಮೇಲೆ ಮತ್ತೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಇನ್ನೊಂದು ಸೈಡು ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಪೂರ್ತಿ ನಾವು ಎಣ್ಣೆಯಲ್ಲಿ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕರಿಯೋದ್ರಿಂದ ತುಂಬ ಎಣ್ಣೆ ಹಿಡ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆ ತಿನ್ನಲ್ಲ, ಇಷ್ಟಪಡಲ್ಲ ತಿನ್ನೋಕ್ಕೆ ಅಂಥವ್ರಿಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಬೇಗನೆ ನಮಗೆ ಬಾಳೆಕಾಯಿ ಫ್ರೈನ ರೆಡಿ ಆಯಿತು. ಮಸಾಲ ಬಾಳೆಕಾಯಿ ಫ್ರೈ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಘಮ ಬರ್ತಾಯಿದೆ. ಟೇಸ್ಟ್ ಹೇಗಿದೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇವಾಗ ಇದು ಎಲ್ಲನೂ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಈ ತವಾ ಫ್ರೈನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕುವಂಥ ರೆಸಿಪಿ ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಇದು ಬಾಳೆಕಾಯಿ ಮಸಾಲ ತವಾ ಫ್ರೈ ಸೂಪರಾಗಿರುತ್ತೆ, ಸಿಂಪಲಾಗಿ ಮಾಡುವಂಥದ್ದು. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇನ್ನು ನಿಮಗೆ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಮಾಡಿ ತೋರಿಸ್ತೀನಿ.